M N R ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ ಎಮ್ ಎನ್ ಆರ್. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಮಾನವ ಏನೆಲ್ಲ ಸಾಧನೆಗಳನ್ನು ಮಾಡಿದರೂ, ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದಿದ್ದರೂ, ಚಂದ್ರಲೋಕಕ್ಕೆ, ಇಂದ್ರಲೋಕಕ್ಕೆ, ಮಂಗಳ ಗ್ರಹಕ್ಕೆ ಹೋಗಿ ಬಂದಿದ್ದರೂ ಸಹಿತ ದೇವರಿದ್ದಾನೆ ದೇವರಿದ್ದಾನೆ ಎಂಬ ದೇವರ ಮೇಲಿನ ನಂಬಿಕೆಯನ್ನು ಮಾನವ ಅದೇ ರೀತಿಯಾಗಿ ಉಳಿಸಿಕೊಂಡು ಬಂದಿದ್ದಾನೆ. ಇದಕ್ಕೆ ಪ್ರತಿರೂಪ ಎಂಬಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಿಂದ ಸೂಲಿಬೆಲೆ ರಸ್ತೆಯಲ್ಲಿ ಐದು ಕಿಲೋಮೀಟರ್ ಕ್ರಮಿಸಿದರೆ ಲಕ್ಕೊಂಡಹಳ್ಳಿ ಮತ್ತು ತಿಮ್ಮಸಂದ್ರದ ಮಧ್ಯದಲ್ಲಿರುವ ಈ ಒಂದು ಪುಟ್ಟ ಗುಡಿ ಕಾಟೇರಮ್ಮ ದೇವಿ ದೇವಾಲಯ. ಸುಮಾರು ನಾನ್ನೂರು ವರ್ಷಗಳಿಂದ ಪುಟ್ಟ ಗುಡಿಯಲ್ಲಿಯೇ ಪೂಜೆ ಮಾಡಿಕೊಂಡು ಭಕ್ತಾದಿಗಳು ತಮ್ಮೆಲ್ಲ ಸಕಲ ಕಷ್ಟ ನಿವಾರಣೆಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಂದು ಸಾಕಷ್ಟು ಜನ ಭಕ್ತಾದಿಗಳು ತಾವೇ ಬಂದು ಸ್ವತಃ ಪೂಜೆಯನ್ನು ಮಾಡಿಕೊಂಡು ಹೋಗುತ್ತಾರೆ. ಇಲ್ಲಿ ಹರಕೆ ಕೊಂಡ ಕಟ್ಟಿಕೊಂಡ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥ ನೆರವೇರಿದರೆ ಈ ರೀತಿ ಬೀಗಗಳನ್ನು ತಂದು ಹಾಕುತ್ತಾರೆ. ಇಲ್ಲೇ ದೇವಾಲಯದ ಪಕ್ಕದಲ್ಲಿಯೇ ಒಂದು ಬೃಹತ್ ಗಾತ್ರದ ನಾನ್ನೂರು ವರ್ಷಗಳ ಹಳೆಯ ಆಲದ ಮರವಿದೆ. ಆಲದ ಮರದ ಬುಡದಲ್ಲಿ ಒಂದು ಮುನೇಶ್ವರ ಸ್ವಾಮಿಯ ಗುಡಿ ಇದೆ. ಈ ಕಾಟೇರಮ್ಮ ದೇವಿ ಮತ್ತು ಮುನೇಶ್ವರ ಸ್ವಾಮಿಯವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಹೊಸಕೋಟೆಯಿಂದ ಸೂಲಿಬೆಲೆ ಮಾರ್ಗವಾಗಿ ಹಾದು ಹೋಗಿರುವ ರಸ್ತೆಗೆ ಹೊಂದಿಕೊಂಡಂತೆ ಈ ಆಲದ ಮರ ಮತ್ತು ಪುಟ್ಟ ಗುಡಿಯೊಂದಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈ ದೇವಾಲಯ ಪುಟ್ಟದಾಗಿದ್ದರೂ ಸುತ್ತಮುತ್ತಲ ಏಳು ಗ್ರಾಮಗಳ ಭಕ್ತಾದಿಗಳು ಹಾಗೂ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಸ್ವತಃ ತಾವೇ ಬಂದು ಈ ಒಂದು ಆಲದ ಮರಕ್ಕೆ ಕೆಂಪು ಬಟ್ಟೆಯಿಂದ ಮುಡುಪನ್ನು ಕಟ್ಟಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ತಮ್ಮ ಮನೋವಾಂಛೆಯನ್ನು ಅಮ್ಮನಲ್ಲಿ ಸಲ್ಲಿಸಿದರೆ ಅದು ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಈ ದೇವಾಲಯದಲ್ಲಿ ಸ್ವತಃ ಭಕ್ತಾದಿಗಳೇ ತಮ್ಮ ಕೈಯಾರೆ ತಾವೇ ಪೂಜೆಯನ್ನು ಮಾಡಿಕೊಂಡು ಹೋಗುತ್ತಾರೆ. ಆದರೆ ಅಮಾವಾಸ್ಯೆ ಮತ್ತು ವಾರ್ಷಿಕ ಪೂಜಾ ಮಹೋತ್ಸವ ಸಂದರ್ಭಗಳಲ್ಲಿ ಮಾತ್ರ ಇಲ್ಲಿ ಅರ್ಚಕರಿರುತ್ತಾರೆ. ಈ ದೇವಾಲಯದಲ್ಲಿ ಸಂತಾನ ಭಾಗ್ಯ, ಆರೋಗ್ಯ ಭಾಗ್ಯ, ಸಕಲ ದೋಷ ನಿವಾರಣೆ, ಆಸ್ತಿ ವಿವಾದಗಳು ಇನ್ನು ಮುಂತಾದ ಎಲ್ಲ ಸಮಸ್ಯೆಗಳನ್ನು ಅಮ್ಮನಲ್ಲಿ ಕೇಳಿಕೊಂಡು ಈ ಆಲದ ಮರಕ್ಕೆ ಮುಡಿಪನ್ನು ಕಟ್ಟಿದರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತವೆ. ಈ ತಮಟೆ ಕಲಾವಿದರು ಮೂವತ್ತು ವರ್ಷಗಳಿಂದ ಅಮ್ಮನವರಿಗೆ ಉಚಿತವಾಗಿ ತಮಟೆ ವಾದ್ಯ ಸೇವೆ ಮತ್ತು ಭಜನಾ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ.
ಈ ತಮಟೆ ಸೇವೆಯನ್ನು ಮಾಡಿರುವ ಕಲಾವಿದರಿಗೆ ಕಾಟೇರಮ್ಮ ದೇವಿಯ ದೇವಸ್ಥಾನ ಮಂಡಳಿಯವರು ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಿದ್ದಾರೆ. ಒಟ್ಟಾರೆಯಾಗಿ ದೈವಶಕ್ತಿಯನ್ನು ನಂಬುವವರಿಗೆ ಇಲ್ಲೊಂದು ದೃಷ್ಟಾಂತವಿದೆ. ಲಕ್ಕೊಂಡಹಳ್ಳಿ, ಆಲಪನಹಳ್ಳಿ, ತಿಮ್ಮಸಂದ್ರ, ಹಸಿಗಾಳ, ಕಮ್ಮಸಂದ್ರ, ಅತ್ತಿಬೆಲೆ ಹಾಗೂ ಇನ್ನಿತರ ಏಳು ಗ್ರಾಮಗಳ ಆರಾಧ್ಯ ದೇವತೆಯಾದ ಕಾಟೇರಮ್ಮ ದೇವಿ ದೇವಾಲಯದಲ್ಲಿ ವಾರ್ಷಿಕ ಪೂಜಾ ಮಹೋತ್ಸವದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಮೂರು ತಲೆಮಾರುಗಳಿಂದ ಈ ದೇವಿಯು ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ನಿಂತಿದ್ದಾಳೆ. ಆದರೆ ಈ ದೇವಾಲಯದ ಜೀರ್ಣೋದ್ಧಾರದ ಅವಶ್ಯಕತೆ ಇದೆ.
ನಮ್ಮ ಹೆಸರು ವಿಜಯಮ್ಮ ಅಂತ. ನಾವು ಲಕ್ಕಂಡಳ್ಳಿಯವರು.
ಯಾರಾದರೂ ಭಕ್ತಾದಿಗಳು ಮುಂದೆ ಬಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕಾಗಿದೆ.
ನಮ್ಮ ತೋಟದಲ್ಲೇನೆ ಕಾಟೇರಮ್ಮ ಅಂತ ಇದ್ದಾಳೆ. ಎಲ್ಲ ಸುತ್ತಮುತ್ತ ಊರುಗಳವರೆಲ್ಲನೂ ಈ ಪೂಜೆ ಮೂರ್ ನಾಲ್ಕು ತಲಾಂತರದಿಂದ ನಡ್ಕೊಂಡು ಹೋಗ್ತಾ ಇದ್ದೆ.
ಬನ್ನಿ, ಇಲ್ಲಿನ ಭಕ್ತಾದಿಗಳು ಏನು ಹೇಳ್ತಾರೆ ನೋಡೋಣ.
ಇವಾಗೂ ನಡ್ಕೊಂಡು ಹೋಗ್ತಾ ಇದ್ದಿದೆ. ಆ ಅಮ್ಮನು ಏನ್ ಕೇಳಿದ್ರೆ ಅದನ್ನೆಲ್ಲ ನೆರವೇರ್ಸ್ಕೊಡ್ತಾಳೆ. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಪರೀತ ನಡೀತೈತೆ.
ಶುಕ್ರವಾರ ಅಮಾವಾಸ್ಯೆ ದಿನ ಜಾಸ್ತಿ
ಅಮಾಸೆ ಜಾಸ್ತಿ ದಿವಸ ಬರ್ತಿದ್ದಾರೆ.
ಯಾವ್ಯಾವ ಊರಿನವ್ರು ಸೇರ್ತಾರೆ ಇಲ್ಲಿ ದೇವಸ್ಥಾನ ಪೂಜೆಗೆ?
ಈ ಕಡೆ ಲಕ್ಕೊಂಡಳ್ಳಿ, ತಿಮ್ಸಂದ್ರ, ವೆಂಕಟಾಪುರ, ವಾಪಸಂದ್ರ, ಸೊನ್ನೇಳ್ಪುರ, ಅಸ್ಕೇಳ, ಆಲ್ಪನಹಳ್ಳಿ, ಕಮ್ಮಸಂದ್ರ, ಇನ್ನ ಬೇರೆ ಕಡೆಯಿಂದೆಲ್ಲ ತುಂಬಾ ಜನ ಬರ್ತಾರೆ. ಆ ಅಮ್ಮನ್ ಕೇಳಿದ್ದು ಹರಕೆ ಎಲ್ಲನೂ ನೆರವೇರಿಸ್ತಾಳೆ.
ಇಲ್ಲಿ ಆಲದ ಮರ ಇದೆಯಲ್ಲ, ಈ ಆಲದ ಮರದ ವಿಶೇಷ ಏನಿದೆ ಇಲ್ಲಿ?
ಇದು ಇಲ್ಲಿ ಮುನೇಶ್ವರನ ಅಂತಿದೆ. ಇದು ತುಂಬಾ ತಲಾಂತರದಿಂದ ಇದೆ. ಆ ಅಮ್ಮನು ಬೇಡಿಕೊಂಡವ್ರನ್ನ ಇದ್ರಕ ಮರಕ ಇದು ಮಾಡ್ದವ್ರನ್ನ ಎಲ್ಲ ಮಾಡ್ಕೊಂಡು ಹೋದ್ರೆ ಆ ಅಮ್ಮನು ಕೇಳಿದ್ದು ವರಗಳೆಲ್ಲ ಕೊಡ್ತಾಳೆ ಇಲ್ಲಿ ಮುನೇಶ್ವರನು.
ಕಟ್ಬೋದು ಮತ್ತೆ.
ಹಾ, ತುಂಬಾ ದಿವಸದಿಂದ ಇದೆ ಮರ, ಮೂರ್ ತಲಾಂತರದಿಂದ. ಆ ಅಮ್ಮನ ಬೇಡ್ಕೊಂಡು ಕೆಂಪಟ್ಟೆಯಲ್ಲಿ ಆ ಅಮ್ಮನ ಅರ್ಕೆ ಮಾಡಿ ಕಟ್ಟಿದ್ರೆ ಜಮೀನ್ ಇಶಿಗೋ ಮನೆ ಇಶಿಗೋ ಅವ್ರು ಏನು ಕೋರಿಕೆ ಇದ್ದಂದ್ರೂ ನೆರವೇರಿಸ್ಕೊಡ್ತಾಳೆ. ಈ ವರ್ಷಕ್ಕೊಂದ್ಸಾರಿ ಇಲ್ಲಿ ಆ ಅಮ್ಮನು ಊಟ ಜಾತ್ರೆ ತುಂಬಾ ನಡೀತೈತೆ. ಒಂದು ಸಾವಿರಾರು ಜನಗೆ ಊಟ ಇದು ಮಾಡ್ತಾಳೆ. ಹೂವಿನ ಅಲಂಕಾರ ಎಲ್ಲ ಮಾಡಿ ಇದು ಮಾಡ್ತಾರೆ. ಅಭಿಷೇಕ ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆ ವಿಶೇಷವಾಗಿ ನಡೀತೈತೆ.
ಪ್ರತಿ ಮಂಗಳವಾರ ಶುಕ್ರವಾರ.
ಅಮಾಸೆ ಹುಣ್ಣಿಮೆಯಲ್ಲಿ ಇದ್ದಿದ್ದು ವಿಶೇಷ ನಡೀತೈತೆ. ಒಂದ್ಸಾರಿ ಜಾತ್ರೆ ಈ ತರ ನಡೀತದೆ. ಸಾವಿರಾರು ಭಕ್ತಾದಿಗಳು ಬಂದು ಅಮ್ಮನ ಪ್ರಸಾದ ಇದು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಆ ಅಮ್ಮನ ಕೇಳಿ
ಶ್ರೀ ಕಾಟೇರಮ್ಮಾಯ ನಮಃ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಲಕ್ಕೊಂಡಹಳ್ಳಿ ತಿಮ್ಸಂದ್ರ ಮಧ್ಯದಲ್ಲಿರುವ ಶ್ರೀ ಕಾಟೇರಮ್ಮ ದೇವಿ ದೇವಾಲಯ ಅಮ್ಮನವ್ರಿಗೆ ವಿಶೇಷವಾಗಿ ಪೂಜೆ ನಡೆಯುತ್ತದೆ. ಅಮ್ಮನವ್ರಿಗೆ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿ ದಿನ ಪ್ರತ್ಯಂಗ ಹೋಮ, ಚಂಡಿಕಾ ಹೋಮ, ಅಮ್ಮನ ರುದ್ರಾಭಿಷೇಕ ಎಲ್ಲ ನೆರವೇರುತ್ತೆ. ಭಕ್ತಾದಿಗಳು ಏನೇ ಅನ್ಕೊಂಡ್ಲಿ ಅಮ್ಮನ ಪ್ರತಿಫಲ ಕೊಡ್ತಾಳೆ, ವರದ್ನಿಂದ ಹೂವು ಕೊಡ್ತಾಳೆ. ನಾವೇನೇ ಅನ್ಕೊಂಡ್ಲಿ ಎಲ್ಲ ನೆರವೇರುತ್ತೆ. ಇಲ್ಲೇ ಪಕ್ಕದಲ್ಲಿ ಆಲದ ಮರ ಒಂದಿದೆ, ಅಲ್ಲೇ ಮುನೇಶ್ವರ ಅಂತ ಪುರಾತನ ಕಾಲದ್ದು. ಅಲ್ಲಿ ಏನೇ ಸಂತಾನ ಭಾಗ್ಯ ಇರ್ಲಿ, ಕೋರ್ಟ್ ವಿಚಾರ ಇರ್ಲಿ, ಆಸ್ತಿ ಏನಾದ್ರೂ ವಿಚಾರ ಇರ್ಲಿ, ಒಂದು ಕೆಂಪು ಬಟ್ಟೆಯಲ್ಲಿ ಹರಕೆ ಕಟ್ಟಿದ್ರೆ ಏನೇ ಅನ್ಕೊಂಡ್ಲಿ ಆಗುತ್ತೆ. ಏಳೂರು ಭಕ್ತಾದಿಗಳು ಬರ್ತಾರೆ. ಲಕ್ಕೊಂಡಹಳ್ಳಿ, ವೆಂಕಟಾಪುರ, ವಾಪಸಂದ್ರ, ತಿಮ್ಸಂದ್ರ, ಸೊನ್ನಲಿಪುರ, ಸಿಗಾಳ, ಕಮ್ಮಸಂದ್ರ, ಸುತ್ತಮುತ್ತ ಹಳ್ಳಿಗಳು ಇನ್ನ ಹೆಚ್ಚಾಗಿ ಬರ್ತಾರೆ. ವಿಶೇಷವಾಗಿ ಅಂದ್ರೆ ಶುಕ್ರವಾರ ಜಾಸ್ತಿ ಬರ್ತಾರೆ. ಭಕ್ತ ಭಕ್ತಾದಿಗಳಿಗೆಲ್ಲ ನೆರವೇರಿದೆ. ಏನೇ ಅನ್ಕೊಂಡ್ರೇನೋ ಅದೆಲ್ಲ ನೆರವೇರಿದೆ. ವರ್ಷಕ್ಕೊಂದ್ಸರಿ ಜಾತ್ರೆ ನಡೆದಾಗ ಮಾತ್ರ ಪೂಜಾರಿಗಳು ಇರ್ತಾರೆ. ಇನ್ ಬೇರೆ ದಿನಗಳಲ್ಲಿ ಭಕ್ತಾದಿಗಳೇ ಸೇವೆ ಮಾಡ್ತಾರೆ ಅಮ್ಮನಿಗೆ. ಸಂತಾನ ಭಾಗ್ಯ ಇಲ್ದವರು ಅವ್ರಿಗೂ ನೆರವೇರಿದೆ.
ಮನೆ ಮನೆಗ ತೋಟಕ್ಕೆ
ಆ ಒಬ್ ಒಬ್ ತೋಟದಲ್ಲಿ ನೀರು ಪಾಯಿಂಟ್ ಕೇಳ್ಕೊಂಡು ಹೋಗ್ತಾರೆ ಬೋರ್ ಹಾಕ್ಸಕ್ಕೆ. ಆಸ್ತಿ ವಿಚಾರದಲ್ಲಿ ಆ ಆಪರೇಷನ್ ಅಮ್ಮನಿಗೆ ಹಿಂಗೆ ಮಡಿ ಕಟ್ಬಿಟ್ಟು ಹೋಗಿರ್ತಾರೆ. ಆಪರೇಷನ್ ಅಲ್ಲೂ ಸಕ್ಸಸ್ ಆಗಿದೆ. ಏನೇ ಅನ್ಕೊಂಡ್ರು ನೆರವೇರುತ್ತೆ. ಮಕ್ಕಳಾಗ್ದಿದ್ದವರು ಆಲದ ಮರಕ್ಕೆ ತೊಟ್ಲ ತೊಟ್ಲು ಕಟ್ಬಿಟ್ಟು ಹರಕೆ ಕಟ್ಕೊಂಡು ಹೋದ್ರೆ ಒಂಬತ್ತು ವಾರ ಇಲ್ಲ ಇಪ್ಪತ್ತೊಂದು ವಾರ ಇಲ್ಲ ಮೂರು ತಿಂಗಳೊಳಗಡೆ ಸಕ್ಸಸ್ ಅನ್ನೋದು ಬರುತ್ತೆ. ಆ ಅಮ್ಮನ ಹತ್ರ ಹೂವು ಕೇಳ್ಕೊಂಡು ಹೋಗೋ ಹೋದವರು ಅವ್ರಿಗೆ ಸಕ್ಸಸ್ ಆಗೈತೆ ಅಂತ. ಬೋರ್ ಆಗ್ಲಿ, ಸಂತಾನ ಭಾಗ್ಯ ಆಗ್ಲಿ, ಆಸ್ತಿ ವಿಚಾರ ಆಗ್ಲಿ, ಕಿರುಕುಳ ಆಗ್ಲಿ, ದುಷ್ಟಶಕ್ತಿಗಳು ಬಗ್ಗೆ ಆಗ್ಲಿ, ಆರೋಗ್ಯ ಸಮಸ್ಯೆ ಆಗ್ಲಿ, ಅಮ್ಮನ ಹತ್ರ ಹೂವು ಕೇಳ್ದವ್ರು ಇನ್ನ ಗಂಟ ಯಾರಿಗೂ ಇಲ್ಲ ಅಂದಿಲ್ಲ, ಅಮ್ಮ ಹೂವು ಕೊಟ್ಟವ್ರೆ.
ಆರೋಗ್ಯ.
ಹಿಂಗೆ ಎಲ್ಲಾರ್ಗು ಒಳ್ಳೇದಾಗ್ಲಿ, ಶುಭವಾಗ್ಲಿ.
ನಮ್ದು ಮುನ್ಲಕ್ಷ್ಮಮ್ಮ ಅಂತ ನಮ್ಮ ಹೆಸರು. ನಮ್ದು ಹೊಸಗಾಳ ಗ್ರಾಮ. ಈ ಇಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂದ್ರೆ ತುಂಬಾ ವರ್ಷದಿಂದ ಇದು ಇದಾಗೈತೆ, ಅಭಿವೃದ್ಧಿ ಆಗಿದೆ. ಹಳೆ ಕಾಲದಿಂದ ತುಂಬಾ ಇದಾಗಿದೆ. ಅದಕ್ಕೋಸ್ಕರ ಎಲ್ಲಾರು ಆ ಅಮ್ಮನ ನಂಬಿಕೆ ಇಟ್ಕೊಂಡು ಪ್ರೀತಿ ವಿಶ್ವಾಸದಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮನು ಎಲ್ಲಾರ್ಗೂ ಒಳ್ಳೆ ಶಕ್ತಿ, ಬುದ್ಧಿ, ಜ್ಞಾನ, ತಿಳುವಳಿಕೆ, ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲಾರನ್ನು ಕಾಪಾಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಅದೇ ನಂಬಿಕೆ ಮಾಡ್ಕೊಬೇಕು ಅಮ್ಮನ ಹತ್ರ ನಾವು.
ಮಣಿ ಅಂತ ತಿಮ್ಸಂದ್ರ ಗಜಗೌರಿ, ಶ್ರೀ ಗಜಗೌರಿ ತಮಟೆ ಕಲಾ ತಂಡ ನಮ್ಮದು ತಿಮ್ಸಂದ್ರ.
ಇಲ್ಲಿ ನಾವು ಸುಮಾರು ಮೂವತ್ತು ವರ್ಷಗಳಿಂದ ಅಮ್ಮನವರಿಗೆ ಉಚಿತವಾಗಿ ತಮಟೆ ಮತ್ತು ಭಜನೆ ಕಾರ್ಯಕ್ರಮ ಮಾಡ್ತಾ ಇದ್ವಿ ನಾವು. ಅಮ್ಮನವರು ನಮ್ಮೆಲ್ಲರಿಗೂ ಒಳ್ಳೆಯದು ಮಾಡಿದೆ. ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ಸಹ ಎಲ್ಲರಿಗೂ ಒಳ್ಳೇದು ಮಾಡಲಿ ಎಂದು ಅಮ್ಮನವ್ರನ್ನ ಆಶಿಸಿ ನಾವು ಭಕ್ತಾದಿಗಳಲ್ಲಿ ಕೇಳ್ಕೊಳ್ತೀವಿ.